ಸ್ನೇಹಿತರೆ, ಈ ವಾರದ ಒಂದು ಕಿಚ್ಚನ ಪಂಚಾಯಿತಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಕಿಚ್ಚ ಅವರು ಖಡಕ್ ಲುಕ್ನೊಂದಿಗೆ ಈ ಒಂದು ಕಿಚ್ಚನ ಪಂಚಾಯಿತಿಯನ್ನು ನಡೆಸ್ಕೊಳ್ಳೋಕೆ ಬಂದಿದ್ದಾರೆ. ಕಳೆದ ಒಂದು ವಾರದಿಂದ ತುಂಬಾನೇ ಒಂದು ಘಟನೆಗಳು ನಡೆದು ಹೋಗಿದೆ. ಬಿಗ್ ಬಾಸ್ನ ಒಂದು ಮನೆಯಲ್ಲಿ ಅವಾಚ್ಯ ಶಬ್ದಗಳು ತುಂಬಾನೇ ಓಡಾಡಿತ್ತು. ಹೀಗಾಗಿ ಈ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ತುಂಬಾನೇ ಒಂದು ನ್ಯಾಯ ಅನ್ಯಾಯದ ಬಗ್ಗೆ ಮಾತುಗಳು ಕೇಳಿ ಬರಲಿವೆ. ಇನ್ನು ಎಲ್ರಿಗೂ ಕೂಡ ಯಾವ ಒಬ್ಬ ಕಂಟೆಸ್ಟೆಂಟ್ಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂತಾರೆ ಅಂತ ತುಂಬಾನೇ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅದ್ರ ವಿಚಾರವಾಗಿ ಈಗ ಮೊನ್ನೆ ತಾನೇ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತ ರಜತ್ ಅವರಿಗೆ ಈಗ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರಬಹುದು, ಸ್ಟಾರ್ಟಿಂಗ್ 2 ವಾರದ ನಂತರ, ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿ 2 ವಾರದ ನಂತರ ಲಾಯರ್ ಜಗದೀಶ್ ಹಾಗೂ ರಂಜಿತ್ ಅವರು ಮನೆಯಿಂದ ಎವಿಕ್ಟ್ ಆಗಿದ್ರು. ಯಾವ ಕಾರಣಕ್ಕೆ ಇವರಿಬ್ಬರು ಎವಿಕ್ಟ್ ಆದರು ಅಂತಂದರೆ, ಜಗದೀಶ್ ಅವರು ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿರುವ ಒಂದು ಕಾರಣಕ್ಕೆ ಹಾಗೂ ರಂಜಿತ್ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಅಂದರೆ ತಳ್ಳಿದ್ದ ಒಂದು ಕಾರಣಕ್ಕೆ ಈ ಇಬ್ಬರು ಆಟಗಾರರು ಮನೆಯಿಂದ ಎವಿಕ್ಟ್ ಆದರು. ಸೊ ಈಗ ಪ್ರಶ್ನೆ ಯಾವ ರೀತಿ ಬರ್ತಿದೆಯಪ್ಪ ಅಂತಂದರೆ, ಈಗ ಮೊನ್ನೆ ತಾನೇ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಆದಂಥ ರಜತ್ ಅವರು ಕೂಡ ಇದೇ ರೀತಿ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿದ್ದಾರೆ. ಸೊ ಲಾಯರ್ ಜಗದೀಶ್ ಅವ್ರಿಗೆ ಒಂದು ನ್ಯಾಯ, ರಜಿತ್ ಅವ್ರಿಗೆ ಒಂದು ನ್ಯಾಯನ ಅಂತ ಪ್ರೇಕ್ಷಕರು ಈಗ ಕೇಳ್ತಾ ಇದ್ದಾರೆ. ಇನ್ನು ರಂಜಿತ್ ಅವರು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಅಥವಾ ತಳ್ಳಿ ಒಂಚೂರು ತಳ್ಳಿ ಮನೆಯಿಂದ ಹೊರಗಡೆ ಆಚೆ ಹೋದರು. ಈಗ ಪ್ರೇಕ್ಷಕರು ಕೂಡ ಹಲವಾರು ಕಂಟೆಸ್ಟೆಂಟ್ಗಳು ಈ ಒಂದು ತಳ್ಳೋದಾಗಿರ್ಬೋದು, ನೂಕೋದಾಗಿರ್ಬೋದು, ಈ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ತುಂಬ ಒಂದು ಟಾಸ್ಕ್ಗಳಲ್ಲಿ ಮಾಡಿದ್ದಾರೆ. ಸೊ ಅದಕ್ಕಿಂತ ಜಾಸ್ತಿನೇ ಒಂದು ಅತಿರೇಕದ ವರ್ತನೆ ಕೂಡ ಮಾಡಿದ್ದಾರೆ. ಸೊ ಅವರು ಇನ್ನೂ ಕೂಡ ಮನೆ ಒಳಗಡೆ ಇದ್ದಾರೆ. ಆದರೆ ರಂಜಿತ್ ಅವರು ಆ ಒಂದು ತಳ್ಳಿದ ಒಂದು ಕಾರಣಕ್ಕೆ ಮನೆಯಿಂದ ಆಚೆ ಬಂದರು. ಸೊ ಇದು ಯಾವ ರೀತಿ ನ್ಯಾಯ ಅಂತ ಪ್ರಶ್ನೆಗಳನ್ನು ಮಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಸ್ವತಃ ಕಿಚ್ಚ ಸುದೀಪ್ ಅವರೇ ರಜತ್ ಅವರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಅದಕ್ಕೆ ರಜತ್ ಅವರು ಕಕ್ಕಾಬಿಕ್ಕಿಯಾಗಿ ಯಾವ ಒಂದು ಆನ್ಸರ್ನ ಕೊಡಬೇಕು ಅಂತ ಗೊತ್ತಾಗದೇನೆ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಇದರಲ್ಲಿ ರಜತ್ ಅವ್ರದ್ದೇ ತುಂಬ ದೊಡ್ಡ ಮಿಸ್ಟೇಕ್ ಇದೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಜಗಳ ಆಗಿರ್ಬೋದು ಅಥವಾ ವಾದ ವಿವಾದಗಳಾಗಿರ್ಬೋದು, ಅದನ್ನು ಒಂದು ಫಾರ್ಮಲ್ ಆಗಿ ವಾದವನ್ನು ಮಾಡಿದರೆ ಅದರಲ್ಲಿ ಅರ್ಥ ಇರುತ್ತೆ. ಯಾವುದೇ ರೀತಿ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡ್ದೇನೆ, ಸೊ ಯಾರು ಬೇಕಾದರೂ ಈ ಒಂದು ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡೋದು, ಅದು ರಜತೆ ಅಂತಲ್ಲ, ಬೇರೆ ಯಾವ ಕಂಟೆಸ್ಟೆಂಟ್ಗಳಿಗೂ ಕೂಡ ಈ ಒಂದು ಅವಾಚ್ಯ ಶಬ್ದಗಳು ಬಂದೇ ಬರುತ್ತೆ. ಆದರೆ ನಿಮ್ಮ ಒಂದು ನಾಲಿಗೆಯನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಅದೇ ಒಂದು ಇಲ್ಲಿ ಕಂಟ್ರೋಲ್ ಯಾವ ರೀತಿ ಮಾಡಬೇಕು ಅನ್ನೋದೇ ಚಾಲೆಂಜಿಂಗ್ ಆಗಿರುತ್ತೆ. ಸೊ ಹೀಗಾಗಿ ರಜತ್ ಅಲ್ಲಿ ಎಡವಿದ್ರ ಅನ್ನೋದೇ ಈಗ ಪ್ರಶ್ನೆ ಆಗಿದೆ. ಇನ್ನು ರಜತ್ ಅವರ ಜೊತೆಗೆ ಮೋಕ್ಷಿತ್ ಅವರು ಕೂಡ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡಿದ್ದಾರೆ. ಮಂಜಣ್ಣ ಗೌತಮಿ ಅವರ ಜೊತೆಗಿನ ಒಂದು ಮುನಿಸು ಹಾಗೂ ಈ ಒಂದು ಉತ್ತಮ ಕೊಟ್ಟಿದ್ದಕ್ಕೆ ನೀವು ಡಿಸರ್ವಿಂಗ ಅಂತ ಕಿಚ್ಚ ಅವರು ಕೇಳಿದ್ದಾರೆ. ಸೊ ಇದಕ್ಕೆ ಮೋಕ್ಷಿತ್ ಅವರು ಕೂಡ ಹಲವಾರು ವಾದಗಳನ್ನು ಮಾಡಿದ್ದಾರೆ. ಸೊ ಇದಾಗಿತ್ತು ಇಲ್ಲಿಯವರೆಗೂ ಕಿಚ್ಚನ ಪಂಚಾಯಿತಿಯಲ್ಲಿ ಆದಂಥ ಒಂದು ಘಟನೆಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.